Audio Jungle.
ಈಗ 3 ಕ್ವಿಂಟಲ್ ಅಡಿಕೆ ಇತ್ತು, 3 ಕ್ವಿಂಟಲ್.
ಎಲ್ಲ ಮಾರಿದಲ್ಲ?
ಎಲ್ಲ ಒಳ್ಳೆ ರೇಟ್ ಸಿಕ್ಕಿದಲ್ಲ. ಇನ್ನು 3 ಕ್ವಿಂಟಲ್ ಬರುವ ತಿಂಗಳು ಮಾರುವ. ನನಗೆ ನನ್ನ ಹಳತ್ತು ಗಾಡಿ ಒಂದು ರಿಪೇರಿ ಮಾಡಬೇಕು.
ಈಗ ಸದ್ಯಕ್ಕೆ ಮಾರೋದು ಬೇಡ, ಈಗ 3 ಕ್ವಿಂಟಲ್ ಮಾರಿದ್ರೆ ಸಾಕು. ಈಗ ಗಾಡಿ ಉಂಟಲ್ಲ.
ಅಲ್ಲ, ನಿನ್ನ ಹತ್ರ ಯಾಕೆ ನಾನು ಕೇಳುದು? ನನ್ನ ವಿಷಯದ ಬಗ್ಗೆ ನಿನ್ನ ಹತ್ರ ಯಾಕೆ ಕೇಳಬೇಕು? ನಾನು ಬರೋ ತಿಂಗಳು ಮಾರ್ತೇನೆ, ನಂತರ ಬೇಕಾದ್ರೂ ಮಾರ್ತೇನೆ.
ಹೌದು, ಆದರೆ ನಮಗೆ ಸ್ವಲ್ಪ ಆದ್ರೆ ಬೇಕಲ್ಲ, ನಾನು ಸಹ ಮನೆಯಲ್ಲಿ ಇದ್ದೇನೆ.
ನಿಂಗೆ ಏನು ಕಮ್ಮಿ ಆಗಿದೆ? ನಾನು ಎಲ್ಲ ನೀನು ಹೇಳುವಾಗ ಹೇಳುವಾಗ ತಂದು ಹಾಕುದಿಲ್ಲ ನಿಂಗೆ.
ಅಲ್ಲ, ಸ್ವಲ್ಪ ಆದ್ರೆ ಬೇಕು, ಏನು ತರ್ಲಿಕ್ಕೆ ನಿಮ್ಮ ಹತ್ರ ಎಷ್ಟು ಕೇಳುದು?
ನನಗೀಗ ನನ್ನ ಹಳತ್ತು ಗಾಡಿ ಉಂಟಲ್ಲ ಶಿಫ್ಟ್, ಅದನ್ನು ಸ್ವಲ್ಪ ರಿಪೇರಿ ಮಾಡಬೇಕು, ಹಾಳಾಗಿದೆ.
ನೀವು ಹೊಸತೆ ತಕೊಳ್ಳಿ, ಅದನ್ನು ಮಾರಿ, ಅದು ರಿಪೇರಿ ಮಾಡಿದ್ರೆ ಸಾಕು. ಎಷ್ಟು ಸಲ?
ಅಲ್ಲ, ಹೊಸ ನಿನ್ನ ಅಪ್ಪ ಕೊಡ್ತಾರೆ ಹೊಸ ತಗೊಳ್ಳಿಕ್ಕೆ?
ಹಾಗಾದ್ರೆ ರಿಪೇರಿ ಮಾಡೋದು ಒಳ್ಳೇದಾ?
ಹೊಸತಂದ್ರೆ ನಿನ್ನ ಉದ್ದೇಶ ಎಂತ? ಯಾವ ಗಾಡಿ ತಗೊಳ್ಳೋ ವಿಷಯ ಮಾತಾಡುದು ನೀನು?
ಒಂದು ಸ್ವಿಫ್ಟ್ ತಕೊಳ್ಳಿ.
ಅಯ್ಯ ಮಾರತಿ, ಅದೆಂತ ಇದು? ಹೋಗಿ ಡ್ರೆಸ್ಸಿನ ಅಂಗಡಿಗೆ ಹೋಗಿ ಬಟ್ಟೆ ತರುವ ಥರನಾ? ಅದಕ್ಕೆ ಹಣ ಇಲ್ವನೇ? ಲಕ್ಷಗಟ್ಟಲೆ ಹಣ ಕೊಡ್ಬೇಕಲ್ಲ.
ಈಗ ನೀವು ಅಡಿಕೆ ಸ್ವಲ್ಪ ಮಾರ್ಲಿಲ್ವಾ? ಸ್ವಲ್ಪ ಲೋನ್ ತೆಗೆಯುವ.
ಬೇಡಪ್ಪ, ನನಗೆ ನನ್ನ ಹಳತು ಗಾಡಿಯೇ ಸಾಕು.
ಲೋನ್ ತೆಗೆದು
ನನಗೆ ಆ ಗಾಡಿಯನ್ನು ಮರೀಲಿಕ್ಕೆ ಆಗುದಿಲ್ಲ.
ಅದು ಬೇಡ, ಅದು ಬೇಡ, ಅದು ಯಾವಾಗ ನೋಡಿದ್ರೆ ಹಾಳ.
ಅದು ನನ್ನ ತಮ್ಮನ ಗಾಡಿಯ, ಅದನ್ನು ಮಾರ್ಲಿಕ್ಕೆ ಆಗುದಿಲ್ಲ. ತಮ್ಮನ ಗಾಡಿ ಅದು. ಓಹ್, ಇವಳೊಟ್ಟಿಗೆ ಬಂದು ಸಮಾಧಾನನೇ ಇಲ್ಲ. ಏನಾದ್ರೂ ಒಂದು ಹೇಳಿ, ಏನಾದ್ರೂ ಹೇಳಿ ಬಿಡ್ತಾಳೆ.
ನಾನು ಹೇಳುದು ನಿಮ್ಗೆ ಯಾವಾಗಲೂ ಕೋಪನೇ ಬರುದಲ್ಲ. ಒಂದು ಮಾತು ಹೇಳುವಾಗ ನೀವು ಬೇರೆನೆ ಮಾತನಾಡ್ತೀರಿ.
ಅದು ಎಲ್ಲ ನಿಂಗೆ ಹೊಸತು ಬೇಕು, ಹೊಸತು ಬೇಕು.
ನಾನು ಹೇಳಿದ್ದು
ನಿಂಗೆ ಏನು, ಅವಳು ಪಕ್ಕದ ಮನೆಯ ಇದು ರವಿಯ ಹೆಂಡತಿ ಹೊಸತು ಗಾಡಿ ಓಡಿಸ್ಕೊಂಡು ಹೋಗುದು ನೋಡುವಾಗ ನಿಂಗೆ ಈಗ ಆಸೆ ಆಗ್ತದೆ.
ನೋಡಿ ನೋಡಿ ನೋಡಿ, ಅದು ರಿಪೇರಿ ಮಾಡುದು ಒಳ್ಳೇದಾ, ಹೊಸತು ತಕೊಳ್ಳೋದು ಒಳ್ಳೇದು? ನೀವು ಆಲೋಚನೆ ಮಾಡಿ.
ಎಲ್ಲ ಅದು ಕರೆಕ್ಟೇ, ಹಣ ಬೇಕಲ್ಲ. ಕೈಯಲ್ಲಿ ಹಣ ಇದ್ರೆ ನೀನು ಹೇಳುವಾಗ ಎಲ್ಲ ಮಾಡ್ಬೋದು.
ಹಣ ಯಾವಾಗಲೂ ಆಗ್ತದೆ. ಈಗ ನೀವು ಆಲೋಚನೆ ಮಾಡಿ.
ಯಾಕೆ ಕೋಪ?
ಮತ್ತೆ ನಿಮಗೆ ಒಳ್ಳೇದು ನಾನು ಮಾತನಾಡುವಾಗ ನೀವು ಬೇರೆ ಒಂಥರ ಮಾತನಾಡ್ತೀರಿ.
ಅಲ್ಲ,
ನನಗೆ ಅದಕ್ಕೆ ನಿಮ್ಮ ಹತ್ರ ಮಾತನಾಡಲಿಕ್ಕೆ ಇಷ್ಟ ಆಗುದಿಲ್ಲ ನನಗೆ.
ಹಾಗೆಲ್ಲನೇ.
ನಾನು ಹೇಳಿದೇನು ತಪ್ಪಾಯ್ತಾ? ನೀವು ಆಲೋಚನೆ ಮಾಡಿ.
ನೀನು ಹೇಳುದು ಸರಿಯೇ. ನೀನು ಹೇಳಿದಾಗಲೇ ಈಗ ಲಕ್ಷಗಟ್ಟಲೆ ಹಣ ಆಚೆ ಈಚೆ ಟರ್ನರ್ ಮಾಡ್ಲಿಕ್ಕೆ ಹಣ ಇಲ್ಲಲ್ಲ.
ಇನ್ನು ಅಡಿಕೆ ಉಂಟಲ್ಲ ಇನ್ನು ಮಾರಲಿಕ್ಕೆ.
ಅದು ಹೌದು.
ನಾನು ಹೇಳಿದ್ದೆ ಸ್ವಲ್ಪ ಅಡಿಕೆ ಈಗ ಮಾರಿ, ಸ್ವಲ್ಪ ಹಣ ಸಿಗ್ತದೆ. ಈಗ ಅಡಿಕೆಗೆ ರೇಟ್ ಸಹ ಒಳ್ಳೇದುಂಟು.
ಹ್ಮ್.
ಅದನ್ನು ಸ್ವಲ್ಪ ಲೋನ್ ತೆಗೆಯುವ. ಲೋನ್ ನಿಮಗೆ ಕಟ್ಟಲಿಕ್ಕೆ ಆಗುದಿಲ್ವಾ?
ಲೋನ್ ಅದೇ ನಿನ್ನ ಅಪ್ಪ ಕಟ್ತಾರ ಲೋನ್?
ನೀವು ಅಪ್ಪ ಅಪ್ಪ ಅಂತ ಯಾಕೆ ಅಪ್ಪನ ಕರೆಯುವುದು?
ಹಾ ಬಿಡು, ಏನೋ ಕೋಪದಲ್ಲಿ ಮಾತಾಡಿದೆ ಬಿಡು.
ಅಲ್ಲ, ನೀವು ಅಪ್ಪ ಅಪ್ಪ ಹೇಳ್ತೀರಲ್ಲ, ಅಪ್ಪ ಮಗಳಿಗೆ ಮದುವೆ ಮಾಡಿ ಕೊಡ್ಲಿಲ್ವಾ? ನಿಮಗೆ ಕಟ್ಟಿ ಕೊಡ್ಲಿಲ್ವಾ? ನೀವು ಅದು ಹೇಳುದು ಸರಿಯಾ?
ಹೌದು. ಅಲ್ಲ, ನಾನು ಹೇಳಿದ ಈಗ ಲೋನ್ ತೆಗೆಯುದು ಸುಲಭದ ಕೆಲಸ ಅಲ್ಲ. ಎಷ್ಟೋ ಜನ ಲೋನ್ ತೆಗೆದು ಎಂತೆಲ್ಲ ಸಮಸ್ಯೆ ಆಗಿದೆ ಗೊತ್ತುಂಟಾ? ಲಾಸ್ಟ್ ಆತ್ಮಹತ್ಯೆ ಮಾಡಿ ಬಿಡ್ತಾರೆ. ಅವರು ಬಿಡ್ತಾರ? ಒಂದು ಕಂತು ಬಾಕಿ ಇಟ್ಟರೆ ಅವರು ಅದ ಬಡ್ಡಿ ಮೇಲೆ ಬಡ್ಡಿ ಸೇರಿಸಿ ನಮಗೆ ಇಲ್ಲಿ ಮನೆಗೆ ಬಂದು ನಮ್ದೆಲ್ಲ ತಗೊಂಡು ಹೋಗ್ತಾರೆ ಗೊತ್ತುಂಟ, ಸೀಸ್ ಮಾಡಿ.
ನಿಮ್ಮ ಹತ್ರ ಉಂಟಲ್ಲ, ನೀವು ಹಾಗೆಯಾ?
ಅವರು ಹೌದು, ಪಾಪದವರು ತುಂಬಾ, ಅವರಿಗೆ ಕಟ್ಟಲಿಕ್ಕೆ ಆಗುದಿಲ್ಲ ಕಂತು. ನಿಮ್ಗೆ ಹಾಗೆಯಾ?
ಹಾ, ಏನೇ ಆಗಲಿ, ಗಾಡಿ ತೆಗೆಯುವ ವಿಷಯ ಅಲ್ಲಿ ಬಿಡು. ಯಾವತ್ತಾದ್ರೂ ನೀನು ನೋಡು, ಗಾಡಿದ ವಿಷಯ ಮಾತಾಡಿ. ನಾ ಅದರದ್ದು ವಿಷಯದಲ್ಲಿ ಮತ್ತೆ ಇನ್ನು ಗಲಾಟೆ ಆಗುದು ಬೇಡ. ಏನು ಸೆಕೆಯಪ್ಪ! ಈ ಉರಿ ಬಿಸಿಲಲ್ಲಿ ಹೊರಗೆ ಹೋಗುದ್ರ ಬದಲು ಮನೇಲಿ ಕೂರುದು ಒಳ್ಳೇದು. ಒಂದು AC ಇದ್ರೆ ಒಂದು ಅರ್ಧ ಗಂಟೆ AC ಹಾಕಿ ಮಲಗಿದ್ರೆ ಆ ಒಳ್ಳೆ ನಿದ್ದೆ. ಒಂದು ಗ್ಲಾಸ್ ನೀರು ತಂದು ಬಾ.
ನಾನು ನೀರು ತರುದಿಲ್ಲ, ಬೇಕಾದ್ರೆ ಕುಡೀರಿ ಹೋಗಿ.
ಹಾ.
ನಿಮ್ಗೆ ಮಾತಾಡ್ಲಿಕ್ಕೆ ಗೊತ್ತುಂಟಂತೆ, ನೀರು ತಂದು ಕುಡಿಲಿಕ್ಕೆ ಆಗುದಿಲ್ವಾ ನಿಮ್ಗೆ?
ಬಿಡು ಮಾರಾಯ್ತಿ, ಅದೆಲ್ಲ ದೊಡ್ಡ ವಿಷಯ ಮಾಡಬೇಡ. ಅಪ್ಪ ಅಪ್ಪ ಹೇಳುದು, ನಾನು ನಿನ್ನ ಅಪ್ಪ ನನ್ನ ಹೇಳೋದು, ನನ್ನ ಅಪ್ಪ ನನ್ನ ಹೇಳಲಿಕ್ಕೆ ಆಗ್ತದೆ? ನನ್ನ ಅಪ್ಪ ಸತ್ತು ಹೋಗಿದ್ದಾರಲ್ಲ, ನೀ ಯಾಕೆ ಬೇಜಾರು ಮಾಡ್ತೀನಿ ನೀನು? ಸ್ವಲ್ಪ ನೀರು ಕುಡಿ, ಸ್ವಲ್ಪ ತಣ್ಣಗಾಗ್ಲಿ. ಹೋದ ವರ್ಷ 10 ಕ್ವಿಂಟಲ್ ಇತ್ತು ಅಡಿಕೆ.
ಈ ಸಲ?
ಈ ಸಲ ಏನಿಲ್ಲ.
ಅಪ್ಪ ಬಂದು.
ಹಾ, ಹೇಗಿದ್ದಿ ಮತ್ತೆ?
ಚಂದ ಇದ್ದೇನೆ.
ನಾನು ನಿನ್ನನ್ನು ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಮನೇಲಿ ಯಾರಾದ್ರೂ ಜನ ಬೇಕಲ್ಲ, ಅದಕ್ಕೆ. ಹಾ, ಮತ್ತೆ 10 ವರ್ಷ ಮುಂಚೆ ಮೀನು ಮಾರುವಾಗ ಇವ ನಂಗೆ ಸಿಕ್ಕಿದಲ್ಲ. ಈಗ ನೋಡಿ, ಇವನು ದೊಡ್ಡದಾಗಿದ್ದಾನೆ.
ಇಷ್ಟು ದೊಡ್ಡ.
ನಾನು ಅವನನ್ನು ಕರ್ಕೊಂಡು ಬಂದೆ. ಪಾಪ ಹುಡುಗ ಕಾಣಿಸ್ತಿತ್ತು ನಂಗೆ, ಅಲ್ಲಿ ಕುತ್ಕೊಂಡು ಕೂಗ್ತಾ ಇದ್ದ ಕಲ್ಲಿನ ಮೇಲಿಂದ. ಹಾ, ನಾನು ಅವನನ್ನು ಕರ್ಕೊಂಡು ಬಂದು ಈಗ ಅವನು ದೊಡ್ಡದಾಗಿದ್ದಾನೆ, ದೊಡ್ಡ ಹುಡುಗ. ಹೇಗಿದ್ದಿ ಮತ್ತೆ?
ಚಂದ ಇದ್ದೇನೆ.
ಇಷ್ಟು ದೊಡ್ಡ.
ನಿನ್ನ ಮಾವ ಬರ್ತಾರೆ ಈಗ.
ಹಾ.
ಹಾ.
ಎಲ್ಲಿದ್ದಾರೆ?
ಅಲ್ಲ, ಮಾವ ಬರುದಿಲ್ಲ ಇವತ್ತು, ಚಿಕ್ಕಪ್ಪ ಬರ್ತಾರೆ. ಕಂಬಳ ಉಂಟಂತೆ, ಬರ್ತೀಯ ನೀನು?
ಹಾ.
ಹಾ, ಕಂಬಳಕ್ಕೆ ಹೋಗು, ಆಯ್ತಾ? ಹ್ಮ್.
ಇನ್ನು ಶುರು ಆಯ್ತು ನಿಮ್ಮದು ಕಂಬಳ.
ಅಲ್ಲ, ಹಾಗೆಲ್ಲ ನಾನೀಗ ಬರುದಿಲ್ಲ ಅಂತ ಹೇಳಿದ್ರು, ಅವನು ಬಂದು ನನ್ನ ಕರ್ಕೊಂಡು ಹೋಗ್ತಾನೆ ನಿನ್ನ.
ಈಗ ಇವನನ್ನು ಸಹ ಕರ್ಕೊಂಡು ಹೋಗ್ತೀರಾ?
ಹಾ?
ಇವನನ್ನು?
ಇವನು ಬರ್ಲಿ ನನ್ನ ಜೊತೆ, ಇವನು ಇದ್ರೆ ನಂಗೆ ಒಂದು ಸಮಾಧಾನ.
ಅಲ್ಲ, ಅಲ್ಲಿ ಎಲ್ಲ ತಪ್ಪಿ ಹೋದ್ರೆ?
ಇಲ್ಲಪ್ಪ.
ರಶ್ ಇರ್ತದೆ.
ಅವ ಸಣ್ಣ ಇರುವಾಗ ಏನೋ ತಪ್ಪಿದ ಅವನ ಅಪ್ಪ ಅಮ್ಮನಿಗೆ, ನನಗೆ ತಪ್ಪಲಿಕ್ಕೆ ಚಾನ್ಸ್ ಇಲ್ಲ. ಬಾ ಹೋಗು ಒಳಗೆ. ಹುಷಾರಿಲ್ಲದ ಮಗು ಅಂತ ಕರ್ಕೊಂಡು ಬಂದೆ.
ಹಾ, ಬನ್ನಿ, ಕಂಬಳಕ್ಕೆ ಹೋಗುವ.
ಹಾ, ನೀನು ಬಂದಿಯಾ?
ಹೌದು.
ನೀ ಸುಮ್ಮನೆ ಅವ್ರು ನೋಡಿದ್ರೆ ಈಗ ಅದಕ್ಕೆ ಬೈತಾರೆ. ಕಂಬಳಕ್ಕೆ ಕರ್ಕೊಂಡು
ಎಲ್ಲ ದೊಡ್ಡ ದೊಡ್ಡ ಕೋಣಗಳು ಬಂದಿದ್ದಾರೆ ಅಂತೆ.
ಸರಿ, ಈಗ ನೀ ಮೊದಲೇ ಅವಳು ಗಾಡಿ ವಿಷಯ ಮಾತಾಡೋಕೆ ಒಂದೊಂದು ಹೇಳಿ ಹೇಳಿ ಗಲಾಟೆ ಮಾಡಿದ್ಲು. ಈಗ ಹೋಗಿ ಬರುವಾಗ.
ಅಲ್ಲ, ಹಣ ಇಟ್ಕೊತೀರಲ್ಲ?
ಹಣ ನಿಂಗೆ ನಾನು ಕೊಡುದಿಲ್ವಾ?
ಹಾ, ಅಲ್ಲ.
ನೀನು ಇನ್ನು ಅಲ್ಲಿ ಹೋಗು ವಿಷಯ ಅವಳಲ್ಲಿ ಮಾತಾ, ಅತ್ತಿಗೆಯಲ್ಲಿ ಮಾತಾಡ.
ಅಲ್ಲಿ ಕಟ್ಟಬೇಕಲ್ಲ ಕೋಣಗಳಿಗೆ.
ಬೆಟ್ಟಿಗೆ.
ಹಾ.
ಏನು ಮಾತನಾಡುದು?
ಏ, ಏನಿಲ್ಲ, ಇವನಿಗೆ ಇವನು ಆ ಕಡೆ ಹೋಗಿದ್ದ.
ಈಗ ಬಂದದ್ದು. ಹೇಗಿದ್ದೀರಿ?
ಹಾ, ನಾನು ಸೌಖ್ಯಿದ್ದೇನೆ.
ಹೌದಾ?
ಮತ್ತೆ ನೀನು ಆರಾಮವ?
ನಾನು ಆರಾಮ. ನೀವು ಕೂಡ ಬರ್ತೀರಾ ಕಂಬಳಕ್ಕೆ?
ನನಗೆ ಇಷ್ಟ ಇಲ್ಲ ಕಂಬಳದ್ದು. ಈಗ ಏನು ಅವರನ್ನು ಕರ್ಕೊಂಡು ಹೋಗುದಾ?
ಹೌದು, ಈಗ ಜಸ್ಟ್ ಒಂದು ಹೋಗಿ ಬರ್ತೇವೆ.
ನಾನು ಜಸ್ಟ್ ಹೋಗಿ ಬರ್ತೇನೆ. ಒಂದು ಅರ್ಧ ಗಂಟೆ.
ಬೇಡ ಬೇಡ, ಅವರು ಹೋಗುದೇ ಬೇಡ.
ಅಲ್ಲಿ ಏನು ಉಪದ್ರ ಇಲ್ಲ ಅವರದ್ದು.
ಉಪದ್ರ ಅಲ್ಲ, ನಾನು ಒಂದು ಹೇಳಿದ್ದು ಅವರು ಕೇಳುದಿಲ್ಲ, ಮತ್ತೆ ಯಾಕೆ?
ಅರ್ಧ ಗಂಟೆಯ ಕೆಲಸ ಅಲ್ಲ. ನೀನು ಕೂತ್ಕೋ ಬಾ.
ಹಾ, ಇಲ್ಲ, ಇಲ್ಲ,
ಕೂತ್ಕೋ, ಕೂತ್ಕೋ ಕೂತ್ಕೋ. ನೀನು ಹೋಗಿ ಒಂದು ಜ್ಯೂಸ್ ತಂದು ಬಾ ಅವನಿಗೆ.
ಅವಳ ಹತ್ರ ಹೇಳುದು ಬೇಡ. ಅವಳ ಹತ್ರ ಹೇಳಿದ್ರೆ ದೊಡ್ಡ ವಿಷಯ ಮಾಡ್ತಾಳೆ.
ಅಲ್ಲ.
ನಮಗೆ ಬೇರೆ ಕಡೆ ಹೋಗುದು ಅಂತೇಳಿ ಅಲ್ಲಿ ಹೋಗಿ ಮತ್ತೆ ರಾತ್ರಿ ಬರುವ, ಮತ್ತೆ ಫೋನ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡಿದ್ಲು.
ಆಯ್ತಾಯ್ತು, ಒಳ್ಳೆ ವಿಷಯ.
ಅವಳು ಬೆಳಿಗ್ಗಿಂದಲೇ ಗಲಾಟೆ ಮಾಡ್ತಾಳೆ, ಅವಳಲ್ಲಿ ಹೇಳಿ ಯಾಕೆ ಹೋಗುದು?
ಹೌದಾ? ಮತ್ತೆ
ಜ್ಯೂಸ್ ರೆಡಿ ಆಯ್ತಾನ?
ಕೋಲ್ಡ್ ಕುಡಿತೀರಲ್ಲ ಜ್ಯೂಸ್?
ಹಾ, ಕುಡಿತೇನೆ.
ಅವನಿಗೇನು, ಅವನು ಕೋಲ್ಡ್ ಎಲ್ಲ ಕುಡಿತಾನೆ.
ಕರ್ಕೊಂಡು ಹೋಗ್ಬೇಡ, ಯಾಕೆ ಗೊತ್ತುಂಟಾ? ಅವರು ಸ್ವಲ್ಪ ಹಾಕ್ತಾರೆ.
ನೀನೊಮ್ಮೆ ಸುಮ್ಮನೆ ಕುತ್ಕೋ, ಎಂತ ವಿಷಯ?
ಇಲ್ಲ, ಅದಕ್ಕೆ ನಾನಿದ್ದೇನೆ, ನಾನು ನೋಡ್ತೇನೆ ಅದೆಲ್ಲ.
ಅಲ್ಲ, ಮತ್ತೆ ಎಲ್ಲಿ ಹೋದ್ರು ನಾನು ಹೋಗ್ಬೇಡ, ಇಡೀ ದಿನ ಅವಳೊಟ್ಟಿಗೆನೆ ಕೂತ್ಕೊಳ್ಬೇಕು ಆಗ್ತದ ಹಾಗೆ?
ಇವತ್ತೇನು 90 ಎಲ್ಲ ಹಾಕ್ಲಿಕ್ಕಿಲ್ಲ ಇವತ್ತು.
ಮತ್ತೆ ನಿಮ್ಗೆ
ಇಲ್ಲ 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 ಇಲ್ಲ, ಕುಡಿಲಿಕ್ಕಿಲ್ಲಪ್ಪ.
ಅಲ್ಲಿ ಖಾಲಿ ಕೋಣೆಗಳಿಗೆ ಮಾತ್ರ.
ಇಲ್ಲ, ಹಾ, ಇಲ್ಲಪ್ಪ. ನಂಗೆ ಕುಡಿ ಅಭ್ಯಾಸ
ಇಲ್ಲಿ ಕೇಳು, ಬೆಟ್ಟಿಂಗ್ ಎಲ್ಲ ಮಾಡ್ತಾರೆ ಮತ್ತೆ.
ಇಲ್ಲ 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 ಇಲ್ಲ.
ಅದಕ್ಕೆ ನಾನು ಹೇಳುದು ಬೇಡ.
ಎಂತ ಮಾತಾಡ್ತೀಯ?
ಮೊದಲೇ ಇಲ್ಲಿ ಅಡಿಕೆ ಮಾರಿ ಹಣ ಉಂಟು ಈಗ.
ಇಲ್ಲಪ್ಪ.
ಅವರ ನಾನೇ ಮೊದಲೇ ಹೇಳಿದೆ ಅವರಿಗೆ.
ಇಲ್ಲ, ಅದಕ್ಕೆಲ್ಲ ನಾನು ನೋಡ್ತೇನೆ.
ಅದನ್ನು ಎಲ್ಲ ಖಾಲಿ ಮಾಡಿ ಬಂದ್ರೆ ಎಂತ ಮಾಡುದು ಮತ್ತೆ?
ಆಯ್ತಾಯ್ತು, ನಾನು ನೋಡ್ತೇನೆ ಅದೆಲ್ಲ.
ನೀನು ನೋಡ್ತೀನಿ, ನೀನು ಆಚೆ ಈಚೆ ಹೋಗುವವರು ಬೆಟ್ಟಿಂಗ್ ಹತ್ರ ನೀನು ಅಲ್ಲಿ ಇದ್ದೀಯಾ?
ನಿನಗೆ ಒಳಗಡೆ ಏನ್ ಕೆಲಸ ಇಲ್ವಾ? ಯಾಕೆ ಅದನ್ನೆಲ್ಲ ಆ ಮಗು ಹತ್ರ ಹೇಳ್ತೀಯ?
ಅಲ್ಲ, ನೀವು ಹೋಗುದು ಬೇಡ, ಮತ್ತೆ ಅವ್ರಿಗೆ BP ಎಲ್ಲ ಉಂಟು.
ಹೌದು.
ಅವ್ರು ಮಲಗ್ಲಿ ಅವರು.
ಹೌದಾ, BP ಉಂಟಾ ನಿಮ್ಗೆ?
ನಾನ್ ನಿಂಗೆ ಎಂತ ಹೇಳುದು, ನಮಗೆ ಅಲ್ಲಿ ಕಂಬಳಕ್ಕೆ ಹೋಗುದು ಬೇಡ, ನಮಗೆ ಬೇರೆ ಎಲ್ಲಾದ್ರೂ ಹೋಗಿ ಬರುವ ಇಲ್ಲಿ ಕೆಳಗೆ.
ನೋಡಿ, ನೀನು ಜಾಗ್ರತೆ, ಅವರನ್ನು ಕರ್ಕೊಂಡು ಹೋಗ್ತೀಯಲ್ಲ.
ಇಲ್ಲವಾ, ಕಂಬಳಕ್ಕೆಲ್ಲ ಹೋಗ್ಲಿಕ್ಕಿಲ್ಲ.
ಮತ್ತೆ ನಾನು ಹೇಳಿದ್ದೆ ಅಂತ ಬೇಸರ ಇದು ಮಾಡುದು ಬೇಡ.
ಹೋಗಿ ಬರುವ. ಇಲ್ಲ.
ನಿಮ್ಗೆ ಒಳ್ಳೆಯಲ್ಲಿ ನಾನು ಹೇಳ್ತೇನೆ.
ನೀನು ಇವತ್ತು ಹೋಗಿ 2 ಕೆಜಿ ಚಿಕನ್ ಸುಕ್ಕ ಮಾಡಿ ಇಡು, ನಾವು ಸಂಜೆ ಬರುವಾಗ.
ನೀವು ಪಾಲಿಸಿ ಮಾಡುದು ಬೇಡ ನನಗೆ ಚಿಕನ್ ಸುಕ್ಕ ಮಾಡು ಅಂತ. ನಿಮ್ಮದು ಉದ್ದೇಶ ಏನಂದ್ರೆ ಈಗ ನಿಮ್ಗೆ ಹೋಗ್ಬೇಕಲ್ಲ ಕಂಬಳಕ್ಕೆ.
ಓಹ್ ದೇವರೇ, ಕಿರಿಕಿರಿ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದಾಳೆ. ಓಹ್.
ನೀವು ಮಲಗಿ ಅಲ್ಲಿ. ಮಲಗಿ.
ಅಪ್ಪ ಅಪ್ಪ, ನಾನು ಬರ್ತೇನೆ ಕಮಲಕ್ಕೆ ಹೋಗುವ. ಅಪ್ಪ ಅಪ್ಪ, ನಂಗೆ ಒಂದು ಸೈಕಲ್ ತಗೊಂಡು ಕೊಡ್ತೀರಾ ನೀವು?
ಇವತ್ತು ಕಂಬಳಕ್ಕೆ ಹೋಗುದಿಲ್ಲ ಪುಟ್ಟ ನಾನು.
ಅದೇ ನಮ್ಗೆ ಬೇಕು ಸೈಕಲ್, ಅಡಿಕೆ ಸುಲ್ತಿದ್ದೀರಲ್ಲ.
ನೀನು ಮರ್ಯಾದೆಯಲ್ಲಿ ನಡಿಲಿಕ್ಕೆ ಕಲಿ, ಮತ್ತೆ ಫಸ್ಟ್ ನಡಿಲಿಕ್ಕೆ ಕಲಿ.
ಅದೇ ನಾನು ನಡ್ತಿದ್ದೇನೆ.
ಮತ್ತೆ ನಾನು ಸೈಕಲ್, ಮತ್ತೆ ಇಷ್ಟು ಚಿಕ್ಕ ಪ್ರಾಯದಲ್ಲೆಲ್ಲ ಸೈಕಲ್ ಬಿಡಬಾರ್ದು.
ಸೈಕಲ್ ಬೇಕೇ ಇವತ್ತು.
ಹೌದಾ?
ಹಾ.
ಆಯ್ತಾಯ್ತು, ಅಮ್ಮನ ಹತ್ರ ಹೇಳ್ತೇನೆ ಆಯ್ತಾ?
ಹಾ, ಆಯ್ತು.
ಹಾ. ನೀನು ಬರ್ತೀಯ ಇವತ್ತು?
ಹಾ, ಇಲ್ಲ.
ನಾಳೆ ಕರ್ಕೊಂಡು ಹೋಗ್ತೇನಪ್ಪ, ಆಯ್ತಾ? ಈ ಮಕ್ಕಳ ಹತ್ರ ಏನಾದ್ರು ತಮಾಷೆ ಕೇಳಿದ್ರೆ ಅದೇ ದೊಡ್ಡ ವಿಷಯ, ಅದರ ಆಲೋಚನೆಯಲ್ಲೇ ಇರ್ತಾರೆ ಇಡೀ ದಿನ. ಅವಳೊಬ್ಳು ಬೆಳಿಗ್ಗೆನೆ ತಲೆ ತಿಂತಾಳೆ. ಇವನು ಇಲ್ಲಿ ಹೀಗೆ ಮಕ್ಕಳಿಲ್ಲ ಅಂತೇಳಿ ಒಂದು ಮಗುವನ್ನು ತಂದು ಬಂದೆ, ಈಗ ಅದು ಕಷ್ಟ, ಇಲ್ಲಿ ಹೆಂಡತಿದು ಕಷ್ಟ.
ರೀ, ಇವತ್ತು ಹೋಗ್ಬೇಡಿ ನೀವು. ಇವತ್ತು ಅಲ್ಲ, ನೀವು ಇರ್ತೀರಂತ ನಾನು ಖುಷಿಯಲ್ಲಿದ್ದೆ ಇವತ್ತು.
ಹಾ, ಶುರು ಆಯ್ತಾ ನಿಂದು? ಯಾವಾಗಲೂ ಇಲ್ಲವಾ ಕಂಬಳ, ಅಪರೂಪಕ್ಕೆ ಎಲ್ಲ ಇರುದು, ಹೋಗ್ಲೇಬೇಕು ಇವತ್ತು.
ಬೇಡ, ನೀವು ಹೋಗುದು ಬೇಡ. ನೀವು ಹೋದ್ರೆ ನಾನು ಸೀದಾ ಅಮ್ಮನ ಮನೆಗೆ ಹೋಗ್ತೇನೆ, ನನಗೆ ಸಹ ಬೋರ್ ಆಗ್ತದೆ.
ಅಲ್ಲ, ನಿಂಗೆ ನಾಳ್ದು ಕರ್ಕೊಂಡು ಹೋಗ್ತೇನೆ ನಾನು.
ನನ್ಗೆ ಎಲ್ಲಿ ಸಹ ಹೋಗ್ಲಿಕ್ಕಿಲ್ಲ, ನಾನು ಮನೆಯಲ್ಲೇ ಇರುವುದು ಯಾವಾಗ ನೋಡಿ.
ನಾಳ್ದು ಕರಾವಳಿ ಉತ್ಸವ ಉಂಟಲ್ಲ, ನಿಂಗೆ ಕರ್ಕೊಂಡು ಹೋಗುವ.
ಕಂಬಳಕ್ಕೆಲ್ಲ ನನಗೆ ಇಷ್ಟ ಇಲ್ಲ. ಹೌದು, ನೀವು ಎಲ್ಲಿ
ಅಪ್ಪ ಅಪ್ಪ, ನಂಗೆ ಒಂದು ರೇಡಿಯೋ ಸಭ ಮಾಡಿ ಕೊಡ್ತೀರಾ?
ಇದು ರೇಡಿಯೋ ಅಲ್ಲ ಮಾರ್ರೆ, ಇದಕ್ಕೆ ಟೇಪ್ ಹೇಳುದು. ಅಯ್ಯೋ ದೇವರೇ, ಈ ಗುಜಿರಿ ಇಟ್ಕೊಂಡು ಬಂದು ಎಂತ ಮಾಡ್ಬೇಕು ಇದನ್ನು?
ಇವೊಂದೊಂದು
ಸಮ ಮಾಡಿ ಇಲ್ಲದ್ರೆ ರಾತ್ರಿ ನಿದ್ದೆ ಬರುದಿಲ್ಲ.
ಅಲ್ಲ, ಇವನಿಗೆ ನೀವು
ಇದರ ಆಡಿಟ್ಟು ಕೊಡ್ಲಿಕ್ಕ?
ಅಲ್ಲ, ಇವನಿಗೆ ಒಂದು ಸಲಿಗೆ ಕೊಟ್ಟಿದ್ದೀರಲ್ಲ ನೀವು.
ಇದೊಂದು ಇರ್ಲಿ, ಪಾಪ ಅಲ್ಲ ಮಗು. ಇದೊಂದು ರಿಪೇರಿ ಮಾಡಿಸ ಅವನಿಗೆ, ರಾತ್ರಿ ಈ ದಿನ ನಿದ್ದೆ ಬರುದಿಲ್ಲ ಅಂತೆ. FM ಕೇಳ್ತೀಯ ನೀನು?
ಹಾ, ಹೌದು.
ಅಲ್ಲ, ನೀನು ಮಲಗುದಿಲ್ವಾ ರಾತ್ರಿ?
ಎಲ್ಲ ಇವತ್ತು ತಾಯಿ ಇವತ್ತು ನಿನ್ನ ಅಮ್ಮನಿಗೆ ಮತ್ತೆ ನಿಂಗೆ ಇದೇ ಕೆಲಸವ?
ಮತ್ತೆ ಇತ್ತು ಮಲಗುದು ರಾತ್ರಿ.
ಏನಾದ್ರು ನನ್ನ ತಲೆ ತಿಂತ ಇರ್ಬೇಕು. ಹೋಗಿ ಒಳಗೆ ಕೊಂಡೋಗಿಡು. ಕಿರಿ ಕಿರಿ.
ನಾನು ಸಮ ಮಾಡ್ತೀರಾ?
ಅದಕ್ಕೆ ಹೇಳುದು ನಾವು ನಿಮ್ಗೆ ಹೋಗ್ಬೇಡಿ ಅಂತ. ನೋಡಿ, ಅವ ಸಹ ನೋಡಿ ಉಪದ್ರ ಕೊಡ್ತಾರೆ.
ನೀನು ಹೋಗು ಒಳಗೆ ಸುಮ್ಮನೆ. ಮಾಧವ.
ಬನ್ನಿ ಅಣ್ಣ, ಲೇಟ್ ಆಯ್ತು.
ಆಯ್ತು ಮಾರ್ರೆ, ಬರ್ತೇನೆ.
ಎಂತ ಮಾಡ್ತಿದ್ರಿ ಅಲ್ಲಿ ಒಳಗೆ?
ಬೊಬ್ಬೆ ಹಾಕ್ಬೇಡ ಸುಮ್ಮನೆ, ಅವಳು ಮತ್ತೆ ಗೊತ್ತುಂಟಲ್ಲ.
ಎಲ್ಲಿ ಬಂದ್ರೆ ಅಲ್ಲ ಅವರಿಗೆ? ಇಲ್ಲ ನಂಗೆ ಬೈತಾರೆ ಮತ್ತೆ.
ಒಂದ್ಸಲ ಇನ್ನೂ ಎಷ್ಟು ಸಲ ಹೇಳ್ಬೇಕು? ನೀನು ಹೋಗಿ ಸಮಾಧಾನ ಮಾಡು. ಕಿರಿ ಕಿರಿ.
ಹಣ ಎಲ್ಲ ಇಟ್ಕೊಂಡ್ರಲ್ಲ.
ಅಲ್ಲ, ನೀನು ಎಂತ ಮಾರ್ರೆ, ಇವತ್ತು ಅಡಿಕೆ ಒಂದು 3 ಕ್ವಿಂಟಲ್ ಮಾರಿದ್ದೇನೆ ಅಂತ ಹೇಳಿ ನೀನು ಹಣ ಹಣ ಅದರದ್ದೇ ವಿಷಯ ಮಾತಾಡ್ತೀಯ.
ಮತ್ತೆ ಹಣ ಎಲ್ಲ ಬೇಕಲ್ಲ, ದೊಡ್ಡ ದೊಡ್ಡ ಫೋನ್ ಎಲ್ಲ ಬಂದಿದೆ.
ನಿಂಗೆ ಕೊಡುವ ಹಣ ಅಲ್ಲ. ನೀನು ಅಲ್ಲಿ ನಡೆದ ಕಥೆನೆಲ್ಲ ಇಲ್ಲಿ ಬಂದು ಓದು ಬೇಡ.
ಇಲ್ಲ, ಇಲ್ಲ.
ಗೊತ್ತಾಯ್ತಲ್ಲ ನಿಂಗೆ? ಅದೊಂದು ಬುದ್ಧಿ ಉಂಟು. ಮತ್ತೆ ಅತ್ತಿಗೆ ಜ್ಯೂಸ್ ಮಾಡಿ ಪಾಯಸ ಮಾಡಿ ಎಲ್ಲ ಕೊಡುವಾಗ ಎಲ್ಲ ಬರ್ತದೆ ಬಾಯಿಂದ. ಏನೋ ನನ್ನ ವಿಷಯ ಮಾತಾಡ್ಬೇಕು, ಅಲ್ಲಿ ಒಂದು ಕೊಡ್ತೇನೆ. ಹೌದು.